ನಮಸ್ಕಾರ, PeepalTVಗೆ ಸ್ವಾಗತ. ನಾನು anjani. ಸ್ನೇಹಿತರೆ, Uttar Pradesh ದಲ್ಲಿ ಯೋಗಿ ಆದಿತ್ಯನಾಥನ ಸರ್ಕಾರ ಆಡಳಿತವನ್ನ ನಡೆಸ್ತಾ ಇದೆ. ಇದನ್ನ ಬಿಜೆಪಿ ಹಿಂದೂ ಮಾಡೆಲ್ ಸರ್ಕಾರ ಅಂತಲೂ ಹೇಳಿಕೊಳ್ಳುತ್ತೆ. ಇದೇ ಕಾರಣಕ್ಕೆ ಕರ್ನಾಟಕದ ಚುನಾವಣೆ ಸಮಯದಲ್ಲೂ ಯೋಗಿ ಆದಿತ್ಯನಾಥನನ್ನ ಸ್ಟಾರ್ ಪ್ರಚಾರ ಅನ್ನೋ ತರ ಇಲ್ಲಿಗೆ ಕರ್ಕೊಂಡ್ ಬಂದು ಭಾಷಣವನ್ನ ಮಾಡಿಸಿತ್ತು. ಆದ್ರೆ ಈ ಹಿಂದೂ ಮಾಡೆಲ್ ಆಡಳಿತವಿರುವಂತಹ Uttar Pradesh ದಲ್ಲಿ ದಲಿತ ದಮನಿತರ ಬದುಕು ಎಷ್ಟು ಅಸಹಾಯಕತೆಯಿಂದ ಕೂಡಿದೆ ಅನ್ನೋದಕ್ಕೆ ಪ್ರತಿನಿತ್ಯ ಸಾಕ್ಷಿಗಳು ಸಿಗ್ತಾನೆ ಇರತ್ತೆ. ಜಾತಿ ರೋಗವನ್ನೇ ಮೈತುಂಬಾ ಅಂಟಿಸಿಕೊಂಡಿರುವಂತಹ ಅಲ್ಲಿನ ಫ್ಯೂಡಲ್ಗಳಿಗೆ ದಲಿತರು ಒಳ್ಳೆಯ ಬಟ್ಟೆ ತೊಡುವಂತಿಲ್ಲ, ಮದುವೆಗಳಲ್ಲಿ ಮೆರವಣಿಗೆ ಮಾಡುವಂತಿಲ್ಲ, ಕುದುರೆ ಏರುವಂತಿಲ್ಲ, ಮೀಸೆ ಬಿಡುವಂತಿಲ್ಲ, ಇಂತಹ ನೂರಾರು ಕಟ್ಟುಪಾಡುಗಳಿವೆ. ಇಲ್ಲಿ ದೊಡ್ಡ ಜಾತಿಗರು ಅಂತ ಕರೆಸಿಕೊಳ್ಳುವಂತಹ ಜನಗಳ ಅಣತೆಯಂತೆಯೇ ದಲಿತರು ಬದುಕಬೇಕು. ದೇಶದಲ್ಲಿ ಅತಿ ಹೆಚ್ಚು ದಲಿತ ದೌರ್ಜನ್ಯ, ಮಹಿಳಾ ದೌರ್ಜನ್ಯ ನಡೆಯೋ ರಾಜ್ಯ ಇದು. ಇಷ್ಟಾದ್ರೂ ಕರ್ನಾಟಕದಲ್ಲಿ ಏನೇ ನಡೆದ್ರೂ ಯೋಗಿ ಆದಿತ್ಯನಾಥನಂತವರ ಸರ್ಕಾರ ಬರ್ಬೇಕು ಅಂತ ನೂರಾರು ಅಂಧ ಭಕ್ತರು ಕಮೆಂಟ್ ಮಾಡ್ತಿರ್ತಾರೆ. ಆದ್ರೆ ಯೋಗಿ ಆದಿತ್ಯನ ರಾಜ್ಯದಲ್ಲಿ ನಡೆಯೋ ಅನ್ಯಾಯ, ಅತ್ಯಾಚಾರ, ಅನಾಚಾರಗಳ ಬಗ್ಗೆ ಯಾರೊಬ್ರು ಬಾಯಿ ಬಿಡೋದಿಲ್ಲ. ಅಲ್ಲಿ ಎಂತಹ ಕ್ರೌರ್ಯಗಳು ನಡೆಯುತ್ತೆ ಅನ್ನೋದಕ್ಕೆ ಫೆಬ್ರವರಿ ಕೊನೆ ವಾರದಲ್ಲಿ ನಡೆದಂತಹ ಘಟನೆ ಸಾಕ್ಷಿಯಾಗಿದೆ. ಮದುವೆಯಲ್ಲಿ ಮೆರವಣಿಗೆ ಮಾಡಿದ ಕಾರಣಕ್ಕೆ ಠಾಕೂರ್ ಸಮುದಾಯಕ್ಕೆ ಸೇರಿದ ಗುಂಪೊಂದು ದಲಿತ ವರನ ಮೇಲೆ ಮತ್ತೆ ಅಲ್ಲಿ ನಡೆಯುತ್ತಿದ್ದಂತಹ ಮೆರವಣಿಗೆ ಮೇಲೆ ಭೀಕರ ದಾಳಿಯನ್ನ ನಡೆಸಿದೆ. ಅಷ್ಟಕ್ಕೂ ಅಲ್ಲಿ ನಡೆದದ್ದೇನು, ಯಾವ ಕಾರಣಕ್ಕೆ ದಲಿತರ ಮದುವೆ ಮೆರವಣಿಗೆ ಮೇಲೆ ದಾಳಿ ನಡೆಸಲಾಯಿತು, ಅಲ್ಲಿನ ದಲಿತ ಪರ ಸಂಘಟನೆಗಳು ಏನ್ ಮಾಡ್ತಿವೆ, ಈ ಎಲ್ಲಾ ಮಾಹಿತಿಗಳ ಬಗ್ಗೆ ಒಂದಷ್ಟು ಮಾತನಾಡೋಣ. Welcome to PeepalTV. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮದ್ವೆ ಮನೆಯಲ್ಲಿ ಡಿಜೆ ಸಂಗೀತ ಹಾಕಿದ್ದಾರೆ ಅಂತ ಗಲಾಟೆ ಆರಂಭಿಸಿದಂತಹ ಪ್ರಬಲ ಜಾತಿಯ ಸದಸ್ಯರು ದಲಿತವರನ ವಿವಾಹ ಮೆರವಣಿಗೆ ಮೇಲೆ ದಾಳಿ ಮಾಡಿದ್ದಾರೆ. ಮದುವೆ ಗಂಡಿನ ಮೇಲೆ ಮತ್ತು ಅವರ ಸಂಬಂಧಿಕರ ಮೇಲೂ ಹಲ್ಲೆಯನ್ನ ಮಾಡಿದ್ದಾರೆ. ಸಾಲದಕ್ಕೆ ಮದುವೆಗೆ ಬಂದಿದ್ದಂತಹ ಹೆಣ್ಣು ಮಕ್ಕಳನ್ನ, ಮಹಿಳೆಯರನ್ನ ಓಡಾಡಿಸಿ ಹೊಡೆದಿರುವಂತಹ ಕ್ರೂರ ಘಟನೆ Uttar Pradesh ದ ಮೀರತ್ ಜಿಲ್ಲೆಯಲ್ಲಿ ನಡೆದಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಮಾರ್ಚ್ 1 ಶನಿವಾರ ಮಧ್ಯರಾತ್ರಿ ಠಾಕೂರ್ ಸಮುದಾಯದ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ದಾಳಿಗೆ ಸಂಬಂಧಿಸಿದ ಹಾಗೆ 4 ಜನರ ಮೇಲೆ ಪ್ರಕರಣ ಕೂಡ ದಾಖಲಾಗಿದೆ. ದೂರಿನ ಪ್ರಕಾರ ಮೀರತ್ನ ಕಲಿಂಡಿ ಗ್ರಾಮದಲ್ಲಿ ಮದುವೆಗೆ ಮೆರವಣಿಗೆ ಮೇಲೆ ಪ್ರಬಲ ಜಾತಿಯ ಜನರ ಗುಂಪೊಂದು ದಾಳಿ ನಡೆಸಿದ್ದು ಜಾತಿ ಹೆಸರಿಂದ ನಿಂದಿಸಿದ್ದಾರೆ. ಅಲ್ಲದೆ ಅಲ್ಲಿನ ಮಹಿಳೆಯರ ಮೇಲೂ ಹಲ್ಲೆ ನಡೆಸಿ ಮದುವೆಗೆ ಅಂತ ತಂದಿದ್ದ ಬೆಲೆ ಬಾಳುವ ವಸ್ತುಗಳನ್ನು ದೋಚಿಕೊಂಡು ಹೋಗಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿದೆ. ಇನ್ನು ಘಟನೆಯಲ್ಲಿ ದಾಳಿಗೊಳಗಾದಂತಹ ಮುಜಾಫರ್ ನಗರದ ಬೋಕರ್ ಹೆಡಿ ಗ್ರಾಮದ ನಿವಾಸಿಯಾದ ಮದುವೆ ಗಂಡು ಸಂಜೀವ್ ಕುಮಾರ್ ಹೇಳುವ ಪ್ರಕಾರ ವರನ ಸಹೋದರ ಗೋವಿಂದ್ ಅವರನ್ನ ಕೋಲುಗಳಿಂದ ಹೊಡೆದಿದ್ದಾರೆ. ಇದರಿಂದ ಅವರಿಗೆ ತೀವ್ರವಾದ ಗಾಯಗಳಾಗಿವೆ. ಅವರ ಸಹೋದರಿ ಅಂಜು ಮಧ್ಯಪ್ರವೇಶಿಸಿದಾಗ ಅವರ ಮೇಲೂ ದಾಳಿ ನಡೆಸಲಾಗಿದೆ. ಸಾಲದಕ್ಕೆ ಮದುವೆ ಮೆರವಣಿಗೆಯಲ್ಲಿ ಹಲವಾರು ಮಹಿಳೆಯರನ್ನ ಸಹ ಬೆನ್ನಟ್ಟಿ ಥಳಿಸಿದ್ದಾರೆ. ಅಷ್ಟಲ್ಲದೆ ಆ ದಾಳಿಕೋರರು ಕಾರುಗಳಲ್ಲಿ ಪರಾರಿಯಾಗಿದ್ದಂತಹ ಅತಿಥಿಗಳನ್ನು ಹಿಂಬಾಲಿಸಿದ್ದಾರೆ. ಸಂತ್ರಸ್ತರು ತಪ್ಪಿಸಿಕೊಂಡು ಸಾರ್ಧನಾ ಪೊಲೀಸ್ ಠಾಣೆ ತಲುಪಿ ಜೀವವನ್ನ ಉಳಿಸಿಕೊಂಡಿದ್ದಾರೆ. ಇನ್ನು ದಾಳಿಕೋರರು ವರನ ಚಿಕ್ಕಪ್ಪನಿಂದ 2 ಚಿನ್ನದ ಉಂಗುರಗಳು ಮತ್ತು ಚಿನ್ನದ ಬಳೆ ಮತ್ತು 2 ಲಕ್ಷ ಹಣವಿರುವ ಚೀಲವನ್ನ ದೋಚಿದ್ದಾರೆ ಅಂತ ಆರೋಪಿಸಲಾಗಿದೆ. ಗಲಾಟೆಯಲ್ಲಿ ನಾಲ್ವರಿಗೆ ಗಾಯಗಳಾಗಿವೆ. ಈ ದಾಳಿಕೋರರು ಠಾಕೂರ್ ಸಮುದಾಯಕ್ಕೆ ಸೇರಿದವರು ಅಂತ ದಾಳಿಗೆ ಒಳಗಾದ ವರ ಸಂಜೀವ್ ಹೇಳಿದ್ದಾರೆ. ಈ ಕ್ರೌರ್ಯ ನಡೆಯೋಕೆ ಮುಖ್ಯ ಕಾರಣ ಅಂದ್ರೆ ದಲಿತರ ಮನೆ ಮದ್ವೆಗಳಲ್ಲಿ ಡಿಜೆ ಹಾಕಿದ್ದು. ಮೆರವಣಿಗೆ ಹೊರಟಿದ್ದ ವರ ಮತ್ತು ಕುಟುಂಬದವರನ್ನ ತಡೆದು ನಿಲ್ಲಿಸಿದ ದಾಳಿಕೋರರು, ನೀವು ಕೀಳು ಜಾತಿಯ ಜನ, ಊರಲ್ಲಿ ಮೆರವಣಿಗೆ ಮಾಡೋ ಹಾಗಿಲ್ಲ, ಇಲ್ಲಿ ಡಿಜೆ ಹಾಕೋದಕ್ಕೆ ಠಾಕೂರ್ ಕುಟುಂಬಗಳಿಗೆ ಮಾತ್ರ ಅವಕಾಶ ಇರೋದು ಅಂತ ತಾಕೀತನ್ನ ಮಾಡಿದ್ದಾರೆ. ಸಾಲದಕ್ಕೆ ಮೆರವಣಿಗೆಯ ಮೇಲೆ ದಾಳಿಯನ್ನು ನಡೆಸಿ ಇಡೀ ಮದುವೆ ಸಂಭ್ರಮವನ್ನ ಮಣ್ಣು ಪಾಲು ಮಾಡಿದ್ದಾರೆ. ಇದೇ ಕಾರಣದಿಂದ ದಲಿತರ ಮದುವೆಯನ್ನ ಪೊಲೀಸ್ ರಕ್ಷಣೆಯಲ್ಲಿ ಪೂರ್ಣಗೊಳಿಸಲಾಗಿದೆ. ಇನ್ನು ವಧುವಿನ ಸಹೋದರ ನೀಡಿರೋ ದೂರಿನ ಮೇರೆಗೆ ಪೊಲೀಸರು BNS section ಅಡಿಯಲ್ಲಿ 191 ಅನುಚ್ಛೇದ 2 ಗಲಭೆ, 74 ಮಹಿಳೆಯರ ಮೇಲೆ ಹಲ್ಲೆ ಅಥವಾ ಕ್ರಿಮಿನಲ್ ಬಲಪ್ರಯೋಗ, 352 ಶಾಂತಿ ಭಂಗವನ್ನ ಪ್ರಚೋದಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕ ಅವಮಾನ, 351 ಅನುಚ್ಛೇದ 2 ಕ್ರಿಮಿನಲ್ ಬೆದರಿಕೆ ಮತ್ತು SC/ST ಕಾಯ್ದೆಯ ಸೆಕ್ಷನ್ 2 ಅನುಚ್ಛೇದ 2 ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. FIR ನಲ್ಲಿ ನಾಲ್ವರು ಆರೋಪಿಗಳಾದ ಅಕ್ಷಯ್, ಸಚಿನ್ ಅಲಿಯಾಸ್ ಖಾಲಾ, ಚೋಟು ಅಲಿಯಾಸ್ ನಿಶಾಂತ್ ಮತ್ತು ತರುಣ್ ಎಲ್ಲರೂ ಕಾಳಿಂದಿ ಗ್ರಾಮದ ನಿವಾಸಿಗಳು ಅಂತ ಹೆಸರಿಸಲಾಗಿದೆ. ಇದರಿಂದ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ನೀಡಲಾಗಿದೆ. ಘಟನೆಯನ್ನ ದೃಢೀಪಡಿಸಿರುವಂತಹ ಗ್ರಾಮೀಣ SP Rakesh Mishra ಆರೋಪಿಗಳನ್ನ ವಿಡಿಯೋ ಸಾಕ್ಷಿಗಳ ಮೂಲಕ ಗುರುತಿಸಿ ಸದ್ಯಕ್ಕೆ ತರುಣ್ ಮತ್ತು ಚೋಟು ಅವರನ್ನ ಬಂಧಿಸಲಾಗಿದೆ. ಇತರರಿಗಾಗಿ ಹುಡುಕಾಟ ಮುಂದುವರೆದಿದೆ. ಈಗ ಗ್ರಾಮವು ಶಾಂತಿಯುತವಾಗಿದ್ದು ಮದುವೆಯನ್ನು ಸಹ ನಡೆದಿದೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಇದೆಲ್ಲದರ ಮಧ್ಯೆ Uttar Pradesh ದಲ್ಲಿ ದಲಿತರ ಮೇಲೆ ಹೆಚ್ಚುತ್ತಿರುವಂತಹ ದಬ್ಬಾಳಿಕೆಯನ್ನ ನಿಯಂತ್ರಿಸಬೇಕು ಅಂತ ಆಗ್ರಹಿಸಿ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಮತ್ತು ಆಜಾದ್ ಸಮಾಜ ಪಕ್ಷದ ಸಾವಿರಾರು ಕಾರ್ಯಕರ್ತರು ಫಿಲಿಬಿತ್ನ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. Uttar Pradesh ದಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲಾಗ್ತಾ ಇರುವಂತಹ ದೌರ್ಜನ್ಯಗಳನ್ನ ವಿರೋಧಿಸಿ ಕಾರ್ಯಕರ್ತರು ಧ್ವನಿಯನ್ನ ಎತ್ತಿದ್ದಾರೆ. ಭೀಮ್ ಆರ್ಮಿ ಫಿಲಿಬಿತ್ ಜಿಲ್ಲಾಧ್ಯಕ್ಷ ಸೌರಭ್ ಭಾರತೀಯ ಅವರ ನೇತೃತ್ವದಲ್ಲಿ ರಾಷ್ಟ್ರಪತಿಗಳಿಗೆ ಜ್ಞಾಪಕ ಪತ್ರವನ್ನ ಕಳಿಸಲಾಗಿದ್ದು, ಇದರಲ್ಲಿ Uttar Pradesh ದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇರಲು ಮತ್ತು ಸಂತ್ರಸ್ತರಿಗೆ ನ್ಯಾಯ ಒದಗಿಸುವಂತೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ರಾಜ್ಯದಲ್ಲಿ ದಲಿತ ಶೋಷಿತ ಸಮಾಜದ ಮೇಲೆ ಜಾತಿ ಹಿಂಸಾಚಾರ ಮತ್ತು ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ. ಜೊತೆಯಲ್ಲಿ ಮಥುರಾದಲ್ಲಿ ಭೀಮ್ ಆರ್ಮಿ ರಾಷ್ಟ್ರೀಯ ಅಧ್ಯಕ್ಷ ಚಂದ್ರಶೇಖರ್ ಆಜಾದ್ ಅವರ ಬೆನ್ಗಾವಲು ಪಡೆಯ ಮೇಲೆ ನಡೆದ ದಾಳಿಯು ದುರ್ಬಲ ವರ್ಗಗಳ ಸುರಕ್ಷತೆ ಅಪಾಯದಲ್ಲಿದೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ ಅಂತಲೂ ಸೌರಭ್ ಭಾರತಿ ಆರೋಪಿಸಿದ್ದಾರೆ. ಅಷ್ಟಲ್ಲದೆ ಕೆಲವು ಪ್ರಮುಖ ಬೇಡಿಕೆಗಳನ್ನ ರಾಷ್ಟ್ರಪತಿಗಳ ಮುಂದಿಟ್ಟಿದ್ದಾರೆ. ಈ ಬೇಡಿಕೆಗಳಲ್ಲಿ ಮಥುರಾ ಘಟನೆಗಳ ಅಪರಾಧಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಸಿರೆಲ್ಲಾದಲ್ಲಿ ಕೊಲ್ಲಲ್ಪಟ್ಟ ವಾಸುದೇವ್ ಬಾಘೇಲ್ ಅವರ ಕುಟುಂಬಕ್ಕೆ 25 ಲಕ್ಷ ರು ಪರಿಹಾರವನ್ನ ನೀಡಬೇಕು, ಭಗತ್ ಸಿಂಗ್ ನಗ್ಲಿಯಾ ಅವರ ಗಾಯಾಳುಗಳಿಗೆ ತಲಾ 5 ಲಕ್ಷ ಪರಿಹಾರ ಮತ್ತು ಶಸ್ತ್ರಾಸ್ತ್ರಗಳ ಪರವಾನಗಿ, ಕೋಮು ಹಿಂಸಾಚಾರವನ್ನ ತಡೆಗಟ್ಟಲು ವಿಶೇಷ ಭದ್ರತಾ ಪಡೆಗಳ ನಿಯೋಜನೆ, ಚಂದ್ರಶೇಖರ್ ಆಜಾದ್ ಅವರ ಭದ್ರತೆಯನ್ನ ಹೆಚ್ಚಿಸಬೇಕು ಮತ್ತು ಈ ಬಗ್ಗೆ ಘಟನೆಯ ಕುರಿತು ಸಿಬಿಐ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ಮಾರ್ಚ್ 10ರಂದು ಲಕ್ನೋ ವಿಧಾನಸಭೆಯ ಮುಂದೆ ದೊಡ್ಡ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ ಅಂತ ಕಾರ್ಯಕರ್ತರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಎಲ್ಲಾ ಘಟನೆಗಳ ಬಗ್ಗೆ ಮಾಹಿತಿ ಪಡೆದ ನಗೀನಾ ದಲಿತ ಪರ ಹೋರಾಟಗಾರ ಚಂದ್ರಶೇಖರ್ ಆಜಾದ್ ಘಟನೆಯನ್ನ ಖಂಡಿಸಿದ್ದಾರೆ. ದಾಳಿಕೋರರು ಡಿಜೆ ನಮ್ಮ ಮನೆಯಲ್ಲಿ ಮಾತ್ರ ಹಾಕ್ಬೇಕು ಅಂತ ಬಹಿರಂಗವಾಗಿ ಬೆದರಿಕೆ ಹಾಕಿದ್ರು. ಬಹುಜನ ಸಮುದಾಯಕ್ಕೆ ತಮ್ಮ ಮದುವೆಗಳನ್ನ ಆಚರಿಸುವ ಸ್ವಾತಂತ್ರ್ಯವೂ ಇಲ್ವಾ? ಈ ರಾಜ್ಯದಲ್ಲಿ ದಲಿತರಿಗೆ ತಮ್ಮ ಸಂತೋಷದಲ್ಲಿ ಆನಂದಿಸುವ ಹಕ್ಕಿಲ್ವೇ ಅಂತ ಪ್ರಶ್ನಿಸಿ ತಮ್ಮ ಎಕ್ಸ್ ನಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಕಿಡಿಕಾರಿರುವಂತಹ ಆಜಾದ್, ಸಿಎಂ ಯೋಗಿ ದಲಿತರ ಘನತೆ ಮತ್ತು ಭದ್ರತೆಯ ಬಗ್ಗೆ ಎಷ್ಟೇ ಮಾತನಾಡಿದ್ರೂ Uttar Pradesh ದಲ್ಲಿ ಬಹುಜನರ ಮೇಲಿನ ದೌರ್ಜನ್ಯಗಳು ಹೆಚ್ಚುತ್ತಾನೆ ಇವೆ ಅನ್ನೋದು ವಾಸ್ತವ ಅಂತ ಹೇಳಿದ್ದಾರೆ. ಅಧಿಕಾರದಲ್ಲಿರೋರು ಅಪರಾಧಿಗಳನ್ನ ರಕ್ಷಿಸ್ತಾ ಇದ್ದಾರೆ, ಅದಕ್ಕಾಗಿನೇ ಅವರು ನಮ್ಮ ಸಮುದಾಯದ ಸಂತೋಷದ ಮೇಲೆ ನಿರ್ಭಯವಾಗಿ ದಾಳಿ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಜೊತೆಗೆ ಈ ವಿಷಯದಲ್ಲಿ ತ್ವರಿತ ಕ್ರಮ ಕೈಗೊಳ್ಳದಿದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸೋದಾಗಿ ಆಜಾದ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದೇ ವೇಳೆ ಇನ್ನು 24 ಗಂಟೆ ಒಳಗೆ ಎಲ್ಲಾ ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಲು ಪ್ರಕರಣವನ್ನ ನ್ಯಾಯಾಲಯದಲ್ಲಿ ತ್ವರಿತಗೊಳಿಸಬೇಕು ಅಂತ ಒತ್ತಾಯ ಕೂಡ ಮಾಡಿದ್ದಾರೆ. Uttar Pradesh ದಲ್ಲಿ ದಲಿತರ ಮೇಲೆ ಇಂಥ ನೂರಾರು ದಾಳಿಗಳು ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಆರೋಪಿಗಳ ಪರ ಸರ್ಕಾರ ಮತ್ತು ಅಧಿಕಾರಿಗಳೇ ನಿಂತು ಪ್ರಕರಣಗಳನ್ನ ಮುಚ್ಚಿ ಹಾಕ್ತಾರೆ. ಆದ್ರೆ ಇದೇ ಯೋಗಿ ಆದಿತ್ಯನಾಥನ ಆಳ್ವಿಕೆಯೇ ಮಾಡಲ್ಲ ಅಂತ ಮಾತಾಡೋ ಬಿಜೆಪಿ ನಾವು ದಲಿತರ ಪರ ಅಂತ ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡ್ತಾನೆ ಇರತ್ತೆ. ಇನ್ನು ದಲಿತರಿಗೆ ಕೊಡುವಂತಹ ಮೀಸಲಾತಿ ತೆಗೆದ್ರೆ ದೇಶನೇ ಉದ್ಧಾರ ಆಗುತ್ತೆ ಅಂತ ಹೇಳುವಂತಹ ಎಲ್ಲಿದೆ ರೀ ಜಾತಿ ಅಂತ ಕೇಳೋ ಮುಕ್ಕಾಲು ಪಾಲು ಜನ ಪ್ರತಿನಿತ್ಯ ತಮ್ಮದೇ ಮನೆಗಳಲ್ಲಿ ಜಾತೀಯತೆಯನ್ನ ಆಚರಿಸ್ತಾ ಇರ್ತಾರೆ. ದಲಿತರಿಗೆ ಕೊಡುವಂತ ಸಾಮಾಜಿಕ ನ್ಯಾಯದ ಭಾಗವಾಗಿಯೇ ಮೀಸಲಾತಿ ಬಗ್ಗೆ ವಿಷಕಾರರು ಸಹ ಜಾತಿ ರೋಗದ ಲಕ್ಷಣವೇ ಆಗಿವೆ. ಹೀಗೆ ಮಾತನಾಡೋರಿಗೆ ಪ್ರತಿನಿತ್ಯ ತಾವು ಒಡನಾಡುವಂತಹ ಜನಗಳ, ತಾವು ಬದುಕುವಂತಹ ಸಮಾಜದ ಬಗ್ಗೆ ಕೇವಲ 10% ಸಹ ಆದ್ರೂ ತಿಳುವಳಿಕೆ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇರೋದಿಲ್ಲ. ನಾವೀಗ 21ನೇ ಶತಮಾನದಲ್ಲಿದ್ದೇವೆ. ಜಾತಿ ಎಲ್ಲಿದೆ ಅಂತ ಕೇಳೋರ್ಗೆ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಗಳಿಗಾಗಿ ಅಲೆದಾಡುವಂತಹ ದಲಿತರ ಪಾಡು ಅರ್ಥವಾಗುತ್ತಾ? ತಮ್ಮದೇ ಮನೆ ಬಾಗಿಲಿಗೆ ಬ್ರಾಹ್ಮಣರಿಗೆ ಮಾತ್ರ ವೆಜಿಟೇರಿಯನ್ಸ್ಗೆ ಮಾತ್ರ ಅಂತ ಬೋರ್ಡ್ ಹಾಕೋ ಅನಾಗರಿಕರಿಗೆಲ್ಲ ಸಮಾಜದ ಬಗ್ಗೆ ಮಾತನಾಡ್ತಾರೆ ಅಂದ್ರೆ ಇವ್ರಿಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗಲ್ಲ. ಅಷ್ಟೆಲ್ಲ ಯಾಕೆ, ಹಿಂದೂ ನಾವೆಲ್ಲ ಒಂದು ಅನ್ನೋ ಸಮಾಜ ಸುಧಾರಕರ ಆರಾಧ್ಯ ದೈವ ಯೋಗಿ ಆದಿತ್ಯನಾಥನಿರುವಂತಹ Uttar Pradesh ದಲ್ಲಿ ನಡೆಯೋ ಜಾತಿ ದೌರ್ಜನ್ಯಗಳು, ಹೆಣ್ಣು ಮಕ್ಕಳ ಮೇಲಿನ ಕ್ರೌರ್ಯಗಳು ಕಾಣದಾಗೆ ಕಣ್ಣಿಗೆ ಪೊರೆ ಬಂದಿರುತ್ತೆ. ನೋಡಿ, ನಾವು ಇಡೀ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ, ನಮ್ಮದೇ ಸಂವಿಧಾನ ರಚಿಸ್ತೀವಿ ಅಂತ ಹೇಳುವಂತಹ ಇದೇ ಯೋಗಿ ಆದಿತ್ಯನಾಥನ ರಾಜ್ಯದಲ್ಲಿ ದಲಿತರು ಪ್ರತಿನಿತ್ಯ ಬಲಿಯಾಗ್ತಾನೆ ಇದ್ದಾರೆ. ಇವತ್ತಿಗೂ ಮೇಲ್ಜಾತಿಯವರು ಹುಕುಂ ಮಾಡಿದಂತೆ ದಲಿತರು ಬದುಕಬೇಕಾಗಿದೆ. ಇದಕ್ಕೆಲ್ಲ ಕೊನೆ ಯಾವಾಗ? ದಲಿತರು ಘನತೆಯಿಂದ ಬದುಕೋದು ಯಾವಾಗ ಅನ್ನೋದು ನಮ್ಮ ಮುಂದಿರೋ ಬಹುದೊಡ್ಡ ಪ್ರಶ್ನೆಯಾಗಿದೆ. ಭವಿಷ್ಯತ್ತಿನ ಭಾರತಕ್ಕಾದ್ರೂ ಈ ಜಾತಿ ರೋಗ ಗುಣವಾಗಿ ಎಲ್ಲರೂ ಸಮಾನತೆಯಿಂದ ಬದುಕುವಂತಾಗ್ಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.